बोलो 1 2 3 बोलो जय Kali. Come on forward all. Madam चलो बोलो काली माता की। ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ ಚಿರಿಬಿರಿ.
ಮಕ ಬಾಯಿ ತೊಳಿದ್ರೆ ಕಾಯ್ಬಿಟ್ಟಿದ್ಯಾ?
ಹೇಳು ಇವಾಗ, ಹುಲಿ ಸಿಂಹ ಎಲ್ಲ ಮಕ ತೊಳಿತಾವ ಅಂತ ಹೇಳು.
ಸಿಂಹಗಳೆಲ್ಲ ಅಲ್ಲಿಸ್ತಾವ.
ಮಕ ತೊಳಿತಾವ ಅಂತ ಹೇಳು, ಡೈಲಾಗ್ ಆಯ್ತು.
ಅವರೇ ಹೇಳ್ಕೊಟ್ಟಿದ್ ನನ್ಗೆ.
ಮತ್ತೆ ಹೇಳು.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಇವಾಗ ರೆಡಿ ಆಗಿದ್ದೀನಿ. ಎಲ್ರಿಗೋಸ್ಕರ ವೆಯ್ಟ್ ಕೂಡ ಮಾಡ್ತಾ ಇದ್ದೀನಿ. ಇವಾಗ ಹೋಗಿ ಸ್ವಲ್ಪ ನನ್ನ ಫ್ರೆಂಡ್ ಮನೆಯಲ್ಲಿ ಅಡುಗೆ ಮಾಡ್ಕೊಳ್ಬೇಕು. ಏನಕ್ಕೆ ಅಂದರೆ ನಾವಲ್ಲಿ ಹೋಗ್ತಾ ದಾರೀಲಿ ಅವರು 10:30 11ಗೆ ನಿಲ್ಲಿಸ್ತಾರಂತೆ ಬಸ್ಸು. ಸೊ ಹಂಗಾಗಿ ಅಲ್ಲಿ ಊಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾವುದಕ್ಕೂ ನಿಮ್ಮದು ಇದನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಇಲ್ಲಿಂದನೇ ಊಟ ಮಾಡ್ಕೊಂಡು ಮನೆಯಿಂದನೇ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ರೆಡಿ ಮಾಡ್ಕೊಳ್ಬೇಕು ಊಟ. ಇವಾಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ಈಗ ನಾನು ರೆಡಿಯಾಗಿ ಕೂತಿದ್ದೀನಿ. ಎಲ್ಲರೂ ಕೂಡ ಬರ್ತಿದ್ದಾರಂತೆ ಆನ್ the way ಎಲ್ರೂ. ಸೊ ನಮಗೆ ಬಸ್ ಇರೋದು 9 ಗಂಟೆಗೆ. ಏನಪ್ಪ ಇದು ಬರೀ ಅದು ಇದು ಅಂತಲೇ ಹೇಳ್ತಿದ್ದಾರೆ, ಏನು ವಿಷಯ ಅಂತಲೇ ಹೇಳ್ತಾ ಇಲ್ಲ ಅಂತ ಅಂದ್ಕೋಬೇಡಿ. ನಾವು ಟ್ರಿಪ್ಗೆ ಹೋಗ್ತಾ ಇದ್ದೀವಿ ದಾಂಡೇಲಿ. ಸೊ ಫೈನಲಿ ದಾಂಡೇಲಿ ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಏನೆಲ್ಲ Enjoy ಮಾಡ್ತೀವಿ, ಹೇಗೆಲ್ಲ ನಾವು ಅಂದರೆ ಹೇಗೆಲ್ಲ Enjoy ಮಾಡ್ತೀವಿ ಮತ್ತು ಏನೆಲ್ಲ ನಿಮಗೆ ತೋರಿಸ್ತೀನಿ ಅಂತ ನೋಡೋಣ. ಇಂಟ್ರೆಸ್ಟಿಂಗ್ ಆಗಿರೋವಂಥ ವಿಷಯಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಬನ್ನಿ. ಅವರಮ್ಮ ಒಂಥರ ವಿಚಿತ್ರ ಪ್ರಾಣಿ. ಮೇಡ್ ಬೈ ಅದು ಈಗ ಬಂದು ಅಳ್ಳಾಡಿಸ್ತಾವಳಿಲ್ಲಿ ನಿಂತ್ಕೊಂಡು.
ನಾನೇ ಮಾಡ್ಬೇಕು.
ಹಾ.
ಯಾವಾಗ್ಲೂ ಅವ್ರಿಗೆ ಹಿಡಿಯೋದಂತೆ. ಕಟ್ ಮಾಡ್ದವಳು ತೋರ್ಸು, ಕಟ್ ಮಾಡ್ದವಳು ಮಾಡೋಳು.
ಏನ್ ಮಾಡ್ದೆ, ಏನ್ ಮಾಡ್ದೆ? ಬಂದ್ಬಿಟ್ಟು ಎರಡು ಈರುಳ್ಳಿ ಬಿಡಿಸ್ಬಿಟ್ಲು. ಅದು ಕಟ್ಟು ಮಾಡಿಲ್ಲ, ಬರೀ ಸಿಪ್ಪೆ ತೆಗೆದ್ಬಿಟ್ಟು ಒಂಚೂರು ಪುದೀನ ಸೊಪ್ಪು ಬಿಡ್ಸೋಳಪ್ಪ, ಅಷ್ಟು ಬಿಟ್ರೆ ಏನು ಮಾಡಿಲ್ಲ.
ನೇಲ್ ಪಾಲಿಶ್ ಹಾಕೋತಾಳ ಅಡ್ಗೆ ಮಾಡಿ.
ಅಡ್ಗೆ ಮಾಡೆ ಅಂದ್ರೆ ನೇಲ್ ಪಾಲಿಶ್ ಹಾಕೋತಾವಳು ಇವಳು.
ಎಲ್ಲ ಹಿಂಗ ಹಾಕ್ಬಿಟ್ಟು ನನ್ನ ಏನ್ ಮಾಡ್ಬೇಡ ನೀನು, ಸುಮ್ಮನೆ.
ಟೈಮ್ ಇಲ್ಲ ಅಂತ ಕೆಲ್ಸದಿಂದ ಇವಾಗ ಬಂದು ನೇಲ್ ಪಾಲಿಶ್ ಹಾಕೊಂತವಳೆ ಅಡುಗೆ ಮಾಡ್ಕೊಂಡು ಅಡುಗೆ ಮನೆಯಲ್ಲಿ. ಅದು ಹಂಗೆ ಇಕ್ಬಿಟ್ಬೇಡ ಒಳಗಡೆಗೆ. ಖಾರನೇ ಹಾಕಿಲ್ಲ ಅವನು.
Hi friends, welcome back to Ramyaanand vlogs. So ನಾವು ಟ್ರಿಪ್ ಹೊರಟಿದ್ದೀವಿ. ಸೊ ಲೇಟ್ ಆಗೋಯಿತು. ಅವ್ರದ್ದು ಲೊಕೇಶನ್ ನಮಗೆ ಅಷ್ಟೊಂದು ಪ್ರಾಪರಾಗಿ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಲೇಟ್ ಆಗೋಯಿತು. ನಾವು 9:30ಗೆ ಬಸ್ ಹತ್ತಿದ್ವಿ.
ಬಸ್ ಇದು
ಅದೇ ಚೆನ್ನಾಗಿದೆ.
ಯಾರು ಮಾಮು ಎದುರುಗಡೆ ಅವರೇ? ಬಸ್ ಓನರಾ? ಬಸ್ ಡ್ರೈವರ್ ಅವರೇನಾ? ಮಾಮು ಮಾಮೂನ ಬೈಕದಾರ್ರಿ.
ಏಯ್, 60 ದಾಟ್ಬೇಡ ಕಣ.
ಇಲ್ಲ ಹೊಡಿ, 100 150 ಹೊಡಿ. ಇಲ್ಲ 80ರ ಮೇಲೆ ಹೋಗೋಣ, 80.
ಬಿಡ್ರಿ, ಇದನ್ನ ಲಾಕ್ ಮಾಡ್ಕೋ, ಸರಿಯಾಗಿ ಕುತ್ಕೋ. ಇಲ್ಲಿ ನೋಡಿ.
ಲಾಸ್ಟ್ ಟೈಮ್ ಕೂರ್ಗ್ ಹೋದಾಗ ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ. ಸಾಂಗ್ ಇತ್ತು, ಡ್ಯಾನ್ಸ್ ಇತ್ತು, ಎಲ್ಲನೂ ಇತ್ತು. ಬಟ್ ಈ ಸಲ ಎಲ್ಲನೂ 1% ಅಲ್ಲ, 99% ಕಮ್ಮಿನೇ. ಸೊ ಹೋಗ್ಬೇಕಾದ್ರೂ ಡ್ಯಾನ್ಸ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಬರಬೇಕಾದ್ರೂ ಡ್ಯಾನ್ಸ್ ಮಾಡೋಕ್ಕಾಗಿಲ್ಲ. ಅಂದರೆ ಅಷ್ಟೊಂದು ಜನಗಳು ಆ ಥರ ಇದ್ದರು, ನಮಗೇನು ಮಾಡೋದು.
12 ಗಂಟೆ ರಾತ್ರಿಲಿ.
ಬೇಡ ಕಣೆ. ಯಾಕೋ ನೀನು ಒಬ್ಬೊಬ್ರಿಗೆ ಒಂದೊಂದ್ ತರ ಕಾಣ್ಸುತ್ತೆ.
ಅದೇ ಅಣ್ಣ ಹೇಳಿದ್ರಲ್ಲ, ಅದೇ.
ಅದೇ ಮತ್ತೆ ಏನ್ ಚಾರ್ಜ್?
ಏ ನನಗಿದೆಲ್ಲ ಬೇಡ ಬೇಡ, ಚಿರತೆ ಹುಲಿ ಇದ್ದಂಗೆ.
ಚೆನ್ನಾಯ್ತಾ?
ನೋಡ್ರಿ, ಊಟಕ್ಕೆ ಟೈಮ್ ವೇಸ್ಟ್ ಮಾಡ್ಬೇಡ್ರಿ, ಊಟ ಮಾಡ್ರಿ ಎಲ್ಲರೂ. ಬರ್ತೀವಿ ನಾವು, ಬನ್ನಿ ನಾವು.
ತಗೊಳ್ರಿ ಎಲ್ಲ. ಬಸ್ಗಳೆಲ್ಲ ಹೆಂಗ್ ನಿಂತಿದ್ದಾವೆ, ಅದ್ರ ಜೊತೆಗೆ ನಮ್ದೊಂದು
ಬರೀ ಸುಗಮ ಸುಗಮ ಸುಗಮ, ಜಾಸ್ತಿ ಸುಗಮನೆ.
ಎಲ್ಲ ಟ್ರಿಪ್ ಗಾಡಿಗಳು ಕಣೆ.
ಇಲ್ಲಿ ನೋಡಿ, ಪಲ್ಲವಿಯವರು ಏನೋ ತಿಂತಾ ಇದ್ದಾರೆ, ರಮ್ಯಾ ಮೊಟ್ಟೆ ತಿಂತವಳೆ, ಇವಳಂತೂ ರಾಕ್ಷಸಿ ತಿನ್ನಂಗೆ ತಿಂತವಳೆ. ಸಕಿನೆ.
ಫ್ರಂಟಲ್ಲಿ ಬಸ್ಸಿಗೆ ಹೋಗ್ಬೇಕಾದ್ರೆ ಯಾರಿಗೆಲ್ಲ ಕುತ್ಕೊಳ್ಳೋಕ್ಕೆ ಇಷ್ಟ, ಪ್ಲೀಸ್ ದಯವಿಟ್ಟು ಅವ್ರು ಕಮೆಂಟ್ ಮಾಡಿ. ಯಾಕಂದರೆ ನನಗಂತೂ ಸಿಕ್ಕಾಪಟ್ಟೆ ಮೀಟ್ರ್ ಆಫ್ ಆಗೋಯ್ತು, ಆಫ್ ಆಗಿ ಹೊರಟೇ ಹೋಗ್ಬಿಟ್ಟೆ ಹಿಂದ್ಗಡೆಗೆ.
ಗುಡ್ ಮಾರ್ನಿಂಗ್. ಓಯ್, ಎಲ್ಲಾದ್ರು ಇವರಿಬ್ರು
ಅದಕ್ಕೆ ಹೇಳ್ದೆ ಲೇಡೀಸ್ ಲೊಕೇಶನ್ ಗೊತ್ತಾಗಲ್ಲ ಮೇಡಮ್ ಅಂತ ಹೇಳಿದ್ರು.
ಮುಖಾನು ತೊಳ್ಕೊಂಬಿಟ್ರಾ?
ಲೇಡೀಸ್ ಲೊಕೇಶನ್ ಗೊತ್ತಾಗಲ್ವಾ?
ಏಯ್, ಮಕ ಬಾಯಿ ತೊಳೆದಿದ್ರೆ ಕಾಲ್ಬಿಟ್ಟಿದ್ಯಾ?
ಸಕ್ಕತ್ತಾಗಿ ಗೊತ್ತಾಗುತ್ತೆ. ಹೇಳು ಇವಾಗ, ಹುಲಿ ಸಿಂಹ ಎಲ್ಲ ಮಕ ತೊಳಿತಾವ ಅಂತ ಹೇಳು.
ಹಾ, ಹುಲಿ ಸಿಂಹಗಳೆಲ್ಲ ಅಲ್ಲುಚ್ತಾವ, ಮಖ ತೊಳಿತಾವ.
ಹಾ, ಮಕ ತೊಳಿತಾವ ಅಂತ ಹೇಳು, ಡೈಲಾಗ್ ಆಯ್ತು.
ಅವರೇ ಹೇಳ್ಕೊಟ್ಟಿದ್ ನನ್ಗೆ.
ಮತ್ತೆ ಹೇಳು.
ಬೇಕಾ?
ವಿಡಿಯೋ ಮಾಡೋಕ್ಕೆ ಅವ್ರಿಗೆ ಫೋನ್ ನಾವು ಲಗೇಜ್ ಇರ್ತವೆ ನೋಡ್ರಿ.
ಹಿಂಗ
ಇದು ಒಂದೇ ಒಂದು ಕೊಟ್ಟಿದ್ದೀರಿ ಬ್ಯಾಗು.
6 ಪೀಪಲ್ಸ್. ನಮ್ದು ನಮ್ದಿದು ನಮ್ದಿದು
1020.
ಕೀ ತಂದೆ ಬಂದಿದೆಯಲ್ಲಮ್ಮ.
ಬರೀ ಹಿಂಗೆ ಮಾಡೋದಾ?
ಅವ್ರನ್ನೆಲ್ಲ ನಾನು ಮಾಡ್ಕೋತೀನಿ.
ಆಫ್ ಮಾಡ್ಲಾ? ಆಫ್ ಮಾಡ್ಲಾ?
1 ಅವರ್ ಹತ್ತಕ್ಕೆ 1 ಅವರ್ ಚಪ್ಪಲಿ ಬಿಡಕ್ಕೆ 1 ಅವರ್.
ಇವಳ್ದೆ ಹೇ
ಫೈರ್ ಕ್ಯಾಂಪ್ ಇಲ್ಲ ಕಣೆ.
ಇಡ್ಲಿ ಚಟ್ನಿ. ವಿಧಿ ಇಲ್ಲ ಬೇರೆ ಹೋಟ್ಲಿಲ್ಲ, ವಿಧಿ ಇಲ್ಲ ಬೇರೆ ಹೋಟ್ಲಿಲ್ಲ. ಬ್ರೆಡ್ಡು, ಜಾಮು, ಚಿತ್ರಾನ್ನ, ಇಡ್ಲಿ, ಸಾಂಬಾರು. ಬೆಳಗ್ಗಿನ ಟಿಫನ್. ರಿವರ್ ರಾಫ್ಟಿಂಗ್ ಹಾಕೊಂಡಿರುವಂಥ ಡ್ರೆಸ್ ಇದು. ಬಾರೆ.
ಗರಿ ಕಾಣ್ತಾ ಇಲ್ಲ.
ಬೆಳ್ಳಿಗೆ ನಾನು ಕಾಣಿಸ್ತಾ ಇದ್ದೀನಿ, ಬೆಳ್ಳಿಗೆ ಇದ್ದೀನಿ ನಾನು. ಅಯ್ಯೋ, ನನ್ನ ಫೇಸ್ ಇಷ್ಟು ಇಷ್ಟು ಕಾಣಿಸ್ತಾ ಇದೆ ಹೆಂಗೆ?
ಇಷ್ಟೊತ್ತು ಸ್ಟಾರ್ಟ್ ಮಾಡಿದ್ರೆ ಮಾಡೋಳ್ ಕಣೆ ಪಲ್ಲು.
Okay, say come on, welcome to Kali River Rafting. Look at everyone, say hi ಮಾಡಿ ಎಲ್ಲರೂ hi. Say chalo bolo Kali Mata ki, bolo Bharat Mata ki. So what is your good name, ma'am?
Girija.
Where are you from?
Bangalore. Pallavi from Bangalore.
Mohan Kumar from Bangalore.
Chandrakala from Bangalore.
Narendra is Bangalore. Ramya is Bangalore.
Anand Kumar, Kumaraswamy layout.
Kumaraswamy Dayananda Sagar.
Okay, thank you so much. Come on, one more time. Cheer up everybody. Hello. Yeah. Okay, ready for the rafting, guys? Say bolo hip hip. Hip hip. Chalo bolo Kali Mata ki. So all team back pedal reverse, do it everyone. Back pedal reverse.
ಬೋಲೋ 1 2 3 ಬೋಲೋ ಜೈ Kali. Come on forward all. Madam stop ಅಣ್ಣ, ಹಲೋ ಪಾಡಲ್ ಸ್ಟಾಪ್. ಇಲ್ಲಿ ನೋಡಿ ಒಂದ್ಸತ ಎಲ್ಲರೂ ಹಿಂದ್ಗಡೆ ಹಾಯ್ ಮಾಡಿ, ಹಾಯ್. ಚಲೋ ಬೋಲೋ ಕಾಲಿ ಮಾತಾ ಕಿ. Hold the rope and get down, get down. Look at the cameraman, everybody. Right side face turn, everyone. All team cheer up, everybody back side. Hello, listen everyone. Yeah. ಅಲ್ಲಿ ನೋಡಿ, ಅದು ಡೆಡ್ ಲೈನ್ ಹಿಡ್ಕೊರಿ, ರೋಪಿಗೆ ಹಿಡ್ಕೊರಿ ಎಲ್ಲರೂ. ರೋಪ್ ಇದೆ ಅಲ್ಲಿ.
ಅದು ಲೈನ್ ಹಿಡ್ಕೊ, ಲೈನ್ ಹಿಡ್ಕೊ, ಹೋಗ್ತಾ ಇದ್ಯಾ?
ಯಾರು ಹೋಗೋದಿಲ್ಲ ನನಗೆ. Tight hold the rope everyone, don't cross dead line, okay? Tight hold it and go outside everyone.
ಬನ್ನಿ ಬನ್ನಿ, ಹಂಗೆ ಹೊರಗಡೆ ಬನ್ನಿ.
ಮೇಡಮ್ ರೀ, ಅದು ರೋಪ್ ಹಿಡ್ಕೊಂಡು ಹಂಗೆ ಔಟ್ ಸೈಡ್ ಹೋಗ್ತಾರೆ ಎಲ್ಲರೂ. ಫಾಸ್ಟ್ ಮಾಡಿ, fast. Okay, stop the paddle, get down. Look at back side, hello.
ಏ ರೋಪ್ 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 ಹೇಳಿ ಪಲ್ಲು, ಕೆಳಗಡೆ ಕೆಳಗಡೆ ರೋಪ್.
ಮೇಡಮ್ ಆ ಥರ ಹೋಗ್ಬಾರ್ದು, ಹಲೋ ಇಲ್ಲಿ ನೋಡಿ, ಈ ಥರ ಹೋಗ್ಬೇಕು, ಈ ಥರ ಹೋಗ್ಬೇಕು, ಹಿಂಗೆ ಹಿಡ್ಕೊಂಡು. ಚಲೋ ಬೋಲೋ ಕಾಲಿ ಮಾತಾ ಕಿ. ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ ಚಿರಿಬಿರಿ. ರೆಕಾರ್ಡ್ ಸ್ಟಾರ್ಟ್ ಇದೆ ಇದು, ಸ್ವಲ್ಪ ಜೋರಾಗನಿ. ಚಲೋ ಬೋಲೋ ಕಾಲಿ ಮಾತಾ ಕಿ. ಇದು ರಿವರ್ ಹೆಸರು ಕಾಳಿ ರಿವರ್ ಅಂತ, ಸ್ವಲ್ಪ ಜೋರಾಗಿ ಅನ್ಬೇಕು. ಬೋಲೋ ಕಾಲಿ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. Come on, let's go forward.
ಏ ಬ್ಯಾಕ್ ಪಾಯಿಂಟ್ ನೋಡಿ ಅಣ್ಣ, ಈ ಕಡೆ ಬಾರಣ, ಬಿದ್ದಿದ ಬಿಟ್ಟಾಣ ಆಮೇಲೆ. ಅಲ್ಲೋಡಲ್ಲ, ಏ ಎಗ್ರೆ ಏನಾಗಲ್ಲ, ಅಲ್ಲೇ ತಲೆ ಹೊಡ್ಕೊಬಿಡ್ತೀಯಲ್ಲ ಈ ಕಡೆ.
ಅದಕ್ಕೆ ನೋಡ್ರೆ ಹಂಗೆ ಭಯ ಆಗ್ಬಿಟ್ಟು ನೀರೆಲ್ಲ ಆಚೆ ಬಂದಿದ್ದು.
ಯಾವ್ದೋ ಇದು ಕಾಮಿಡಿ ಆಗುತ್ತಲ್ಲ, ಹಂಗಾಗ್ಬೇಕು. ಏ ಗಿರೆ ಗಿರೆ ಏನಾಗಲ್ಲ, ಎಗ್ರು ಗಿರೆ.
ರಿವರ್ ರಾಫ್ಟಿಂಗ್ ಎಲ್ಲ ಆಡಿಕೊಂಡು ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗ್ಬಿಟ್ಟು ಮತ್ತೆ ತಿರ್ಗಾ ರೆಡಿಯಾಗಿದ್ದೀವಿ. ರೀಲ್ಸ್ಗೋಸ್ಕರ ರೆಡಿಯಾಗಿದ್ದೀವಿ. ಈಗ ಒಂಥರ ಕ್ಲೈಮೇಟ್ ಎಲ್ಲ ತುಂಬ ಚೆನ್ನಾಗಿದೆ. ಫುಲ್ಲು ನೋಡಿ, ನೀರು ಪಕ್ಕದಲ್ಲೇ ನಮಗೆ ವಾಟರ್ ಗೇಮ್ಸ್ ಪಕ್ಕದಲ್ಲೇ ನಮಗೆ ಇದು ರೆಸಾರ್ಟ್ ಸಿಕ್ಕಿದೆ. ಸೊ ಹಾಗಾಗಿ ನಾವು ಇಲ್ಲೇ ಬೆಳಗ್ಗೆಯಿಂದ ಇವತ್ತು ಫುಲ್ ಡೇ ಇಲ್ಲೇ.
ನೋಡೋಣ, ಹಿಂಗೆ ಇಟ್ಕೊಂಡಿರೋಣ ಫೋನ್.
ನೀವಿಬ್ರು ಹಿಂಗೆ ಅನ್ರಿ, ಹಿಂಗೆ ಇಟ್ಕೊಂಡು.
ನಾನು ಅಣ್ಣನ.
ಹಾಂ, ನಾನು ಅವಳು ಹಂಗೆ ಬರ್ತೀವಿ.
ನೀವು ಹಿಂದೆ ಬರ್ತಾ ಇರ್ಬೇಕು.
ನಮ್ಮಿಂದ ನೀವು ಹಿಂಗೆ ಬರ್ತಾರೆ.
ಯಾರು ಹಿಡಿತಾರೆ ಮೊಬೈಲ್?
ನೀವೇ ಹಿಡ್ಕೋಬೇಕು ಕೈಯಲ್ಲಿ ಒಬ್ರು ಹಿಂಗೆ.
ಮೊಬೈಲ್ ಹಿಡ್ಕೋತಾರೆ.
ನೀನೇ ಹಿಡ್ಕೋಬೇಕಣ್ಣ, ಇಲ್ಲಿ ತೋರಿಸ್ತೀನಿ ನಾನು ಹಿಂಗೆ. ಹಿಂಗೆ ನಾವು ಹಿಂಗೆ ಬರ್ತೀವಿ.
ನಾವಿಬ್ರು ಬರಲ್ಲ.
ಅಣ್ಣ, ಈ ಕಡೆ ಬರೋಣ. ಇಲ್ಲಿ ನದಿ ಎಲ್ಲ ಬರುತ್ತೆ. ಅವ್ರು ಈ ಕಡೆ ನಿಂತಿರ್ಬೇಕಾ? ಅದೆಲ್ಲ ಬರುತ್ತೆ, ಹಿಂಗೆ ನಿಂತ್ಕೊಳ್ಳ.
ಎಂತಿ ವಿಡಿಯೋಗೆ ಬರಬಾರ್ದಂತೆ, ಎಂತಿದಿರ್ ಮಾತ್ರ ಬರ್ಬೇಕಂತೆ, ಗಂಡ ಬರಬಾರ್ದಂತೆ ವಿಡಿಯೋಗೆ. ಏ, ಕೈ ಮಾತ್ರ ಬರ್ಬೇಕಣ್ಣ, ಕಾಲು.
ನಿನ್ ಕೈ ಮಾತ್ರ. ರಮ್ಯಾ, ಫಸ್ಟ್ ಹಿಂಗೆ ಹೋಗಿದ ತಕ್ಷಣ ಅವ್ರನ್ನ ನೋಡ್ಬಿಟ್ಟು ಹಿಂಗೆ ತಂದ್ಬಿಡೋಣ.
ರೆಡಿ.
ಫಸ್ಟ್ ಹಿಂಗೆ ನೋಡ್ಬೇಕಾ?
ಏ ಇಲ್ಲ, ಇಲ್ಲಿ ನೋಡು, ನನ್ ನೋಡು.
ಹಾಂ, ಬಾರ. ಅವ್ರನ್ನ ನೋಡು. ಹಾಂ, ಈ ಕಡೆ ನೋಡಿ ಈಗ.
ರೌಂಡು.
ಸಾಕು.
ಅಂತೂ ಇಂತೂ ಫೈನಲ್ ಆಗಿ ವಿಡಿಯೋ ಬಂದಿದೆ. ಜಾಗ ಬಿಡಿ.
10 ಸರಿ ಮಾಡೋಣ.
ಒಟ್ಟ ಸಿ ಅಂತೂ ಇಂತೂ ಗೋವಿಂದ ಆಯ್ತು.
ಯಾವ ದರಿದ್ರ ನನ್ನ ಮಕ್ಕಳು 2-3 ನಿಮಿಷ ಕಣ್ಣಾಕಿದ್ರು ಗೊತ್ತಿಲ್ವಲ್ಲ ನನಗೆ.
ಸ್ಟೇಟಸ್ಗೆ ಹಾಕಿದ್ದಲ್ಲ ಯಾ.
ಆಮೇಲೆ ಕಾಫಿ ಸಿಗಲ್ಲ.
ಕಾಫಿಗೆ ಹೋಗ್ತಾ ಇದೀವಿ ಈಗ.
ಲೂಸೇ ಆಗೈತೆ ಕಣೆ ಚಿಕ್ಕಿ, ನಾನು ಹೇಳಿಲ್ವಾ? ನಾನು ಹಾಕೊಂಡು
ನೀರು ಕುಡಿಯಲ್ಲ ಅನ್ನಲ್ಲ ಅವನು ನನ್ನ ಮಗ. ಹೋಗ ಅವನಿಗೆ ವಾಪಸ್ ಎಸಿ.
ಅಲ್ಲೋಡಲ್ಲಿ ಇಲ್ಲಿಂದ ಹೆಂಗ್ ಕಾಣಿಸುತ್ತೆ. ಏ, ಇಲ್ಲಿ ಹಿಡ್ಕೊ ಬಾರಲೇ, ಬಿದ್ದೋಯ್ತೀವಿ ಹಂಗೆ ಇವಾಗ.
ಲೇ
ಹಂಗಲ್ಲ ಕಣ, ಈ ತರ ಹಿಂಗ್.
ಅಲ್ಲ, ಒಂದಕ್ಕೆ ಮೂರ್ ಶಾಟ್ ಆ ಕಡೆ ಈ ಕಡೆ ಇಬ್ರು ಹಿಡ್ಕೊಂಡ್ಬಿಟ್ರಲ್ಲ.
ಅಲ್ಲೇ ಬಿಡಿ, ಸಾಯಿಸ್ತಾಳೆ. ಸ್ನ್ಯಾಕ್ಸ್ ಇಲ್ವಂತ ಕಾಫಿ ಜೊತೆ?
ಗೊತ್ತಿಲ್ಲ ಕಣ, ಬಾರೆ.
ಕೊಡ್ತಾರ ಬಾ ನಿಂಗೆ.
ಏ ರಮ್ಯಾ, ಟಿ ಶರ್ಟ್ ಮೇಲೆ 1995 ಅಂತ ಐತಿಂದೆ.
ವಾವ್, ಹೌದಾ?
ನಿನ್ ಡೇಟ್ ಆಫ್ ಬರ್ತೀನಿ, ಅದು ಕರೆಕ್ಟಾಗಿ ಹಾಕೊಂಡಿದ್ಯಾ ನಡಿ.
ಕರ್ಕೊಂಡು ಹೋದಲ್ಲ ಅವನೇ ಕರ್ಕೊಂಡು ಹೋಗಿರೋದು ಅವ್ರನ್ನ.
ಇಲ್ಲ, ಇದು ಬ್ಲೂ
ಏ ಇಲ್ಲ,
ಇಲ್ಲ ಇಲ್ಲ, ಬೇರೆಯವರು.
ಅಣ್ಣ, ಅದು ಬ್ಲೂ ಅಣ್ಣ, ಅವಂದು ಗ್ರೀನ್ ಕಲರ್ ಬೋಟು.
ಫುಲ್ ನೀರು ಚೆನ್ನಾಗಿತ್ತಾ?
6 ಗಂಟೆಗೆ ಚೆಕ್ಔಟ್ ಆಗಿ ಅಂತ ಹೇಳಿದರು. ನಮ್ಗೆ ಅಲ್ಲಿ 8:30 ಆಯಿತು ಟೈಮು. 8 ಗಂಟೆ ಆಗಿದೆ. ಈಗ ರೆಡಿ ಆಗ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಯಾಕಂದರೆ 6 ಗಂಟೆಗೆ ಅಂತ ಹೇಳ್ತಾರೆ, ಬಟ್ ಎಲ್ಲರೂ ಬರಬೇಕಲ್ಲ, ಬಿಸಿನೀರು ಇರಲಿಲ್ಲ ನಮಗೆ, ಹಾಗಾಗಿ ಲೇಟ್ ಆಯಿತು. ಬೆಳಗಿನ ಟಿಫನ್ನು ಶಾವಿಗೆನೂ ಮಾಡಿದರು, ನಾವು ತೊಗೊಂಡಿಲ್ಲ. 8 ಗಂಟೆಗೆ ಕಾಯ್ತವ್ರು ನೋಡಿ.
ಬರ್ತಾವ್ರ ಬರ್ತಾವ್ರ, ಇನ್ನೂ ಹತ್ತಿಲ್ಲ ಇರೇ.
ಅಲ್ಲ, ಫೋಟೋ ಹೊಡಿಬೇಕಂತ.
ಹಾಂ, ಹೊಡಿಲಿ. ಯಾರು ಯಾರು ಇಲ್ಲಿ ಮುಖ ತೋರ್ಸಿ, ಸ್ಪೆಕ್ಸ್ ತೆಗ್ದ್ಬಿಟ್ಟು ತೋರ್ಸು ಅಣ್ಣ.
ಹೋಗ್ಬಿಟ್ಟು ನೀರು ಕೊಡ್ಸ್ಕೊಂಡು ಬರ್ತೀವಿ.
ಹಾ, ಮುತ್ತು ಕೊಟ್ಬಿಟ್ಟು ಹುಲ್ಲು ಕೊಟ್ಬಿಟ್ಟು ಬರ್ತೀರಾ?
ಕೊಡ್ಸ್ಬಿಟ್ಟು ನೀರು ಕುಡಿಸ್ಬಿಟ್ಟು
ಓ ಮೈ ಗಾಡ್, ಕಾಡ ಇಷ್ಟು ಬಿಸಿಲಲ್ಲಿ ಊಟಕ್ಕೆ ಹಾಕಿದ್ದಾರೆ.
ಇರೊಂದೇ ನಿಮಿಷ.
ನೆನ್ನೆ ಎಲ್ಲ ರೆಸಾರ್ಟಲ್ಲಿ ಇದ್ದಕ್ಕೆ ಪರವಾಗಿಲ್ಲ, ಇವತ್ತು
ನಿನ್ನೆ ಅಷ್ಟು ಬಿಸಿಲು ಅನ್ಸಿಲ್ಲ, ಇವತ್ತೇ ಬಿಸಿಲು. ಇವರು ರೈನ್ ಕೋಟ್ ಬೇರೆ ತಗೋಬೇಕು ಅಂತ ಇದ್ಲು ರಮ್ಯಾ.
ಹಾ ಅದೇನಂದ್ರೆ ಬಿಸಿಲಿಗಲ್ಲ ಮಳೆ.
ದಾಂಡೇಲಿಯಲ್ಲಿ ಬಿಸಿಲಿರುತ್ತೇನೋ ಅಂತ, ಮಳೆ ಮಳೆ ಇರುತ್ತೆ ಅಂತ. ಅಯ್ಯಪ್ಪ.
ಅಂತ ಹೇಳೋದ್ ಬೇಡವಾ?
ಚೆನ್ನಾಗಿ ಮಾಡವ್ರಾ? ಏನಿಲ್ಲ, ಪರವಾಗಿಲ್ವಾ?
ಈಗ ಒಳ್ಳೆ ಬಾಂಗಡ ಫಿಶ್ ತಗೊಂಡು ಫ್ರೈ ಮಾಡ್ಕೊಂಡು ತಿನ್ನೋಣ.
ಓಕೆ, ಊಟ ಮಾಡ್ದಾ? ಅಷ್ಟೇ ಅಷ್ಟೇ ಅಷ್ಟೇ.
ಇರೋ ನಾವು ಹೋಗ್ಬಿಡ್ತೀವಿ. ಇರೋದು ಇಷ್ಟು ಸಣ್ಣ, ಅಷ್ಟು ದೊಡ್ಡ ಸ್ಟೇರಿಂಗ್ ತಿರುಗಿಸ್ತಿರೋದು. ಹಾಂ.
ಆಯ್ತು, ಇಲ್ಲಿ 6 ಇದೆ ಆಯ್ತಾ, ಅಲ್ಲಿರೋದು 3ನೇ. 3 ಅಲ್ಲಾದ್ರೂ 10 ಜನ. ಆ ಮಧ್ಯದ ಮೇಲ್ಗಡೆ ಏನೋ ಇದೆಯಲ್ಲ ಆ ಥರ ಪಿಂಕ್
ಅಲ್ಲಿ ಅಲ್ಲಿ ಪಿಂಕ್ ಇಲ್ಲಿ ಪಕ್ಕದ್ದು.
4 ಸೀಟ್ ಅಂದ್ರೆ 5-5 ಜನ ಅಂದ್ರೆ 20.
5 ಜನ ಹೇಳ್ಕೊಟ್ಕೊಳಕ್ಕಾಯ್ತಾ?
5 ಜನ ಆಗ್ತಾರದು.
ಒಬ್ರೇ ನಮ್ಮ ಅವಳ ಅಲ್ಲ, ನಮ್ಮ ಅಕ್ಕ.
ನಮ್ಮ ಜೊತೆಲಿ ಅಲ್ಲಿ ಅಲ್ಲಿ ಅಲ್ಲ ಅವ್ರು ನೋಡಿ.
ಸರಿ ಹೋಗೋಣ, ಇಲ್ಲ ಮೇಲ್ಗಡೆ ಹೋಗಿಲ್ಲ.
ಅವರೇ ನಮ್ಮ ಅಕ್ಕ. ಎಲ್ಲಿ ಅಕ್ಕ ಕಾಣಿಸ್ತಾ ಇಲ್ಲ?
ಎಲ್ಲ
ಗೌರ್ಮೆಂಟ್
20.
ಇಲ್ಲೇ ಬಾರಣ. ಬಂದಲ್ಲ ಗಿರಿ ಬಂದ್ಲು. ಸರಿ ಅವಳು ಬಾ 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 ಬಾ.
ಏ ನನಗೆ ಕೊಟ್ಟಿಲ್ಲ ಅವರು ನೋಡು. ಹಾ ನೋಡು ಇವಳಿಗಿರೋದೀಗ. ಏ ಜಂಪ್ ಮಾಡಬೇಡ ನೀನು, ಬಾ. ಆಡೆ.
ನಗುವ ನಯನ ಮಧುರ
ತೆಗಿತಾ ಇಲ್ಲ.
ಅವ್ನು ವಿಡಿಯೋನೇ ಮಾಡ್ತಾ ಇಲ್ಲ.
ಮೌನ, ಮಿಡಿವ ಹೃದಯ ಎದೆ ಮಾತಿಗೆ ಹೊಸ ರಾಗವಿದು, ಹೊಸ ತಾಳವಿದು, ಇದ ಹಾಡಲು ಕವಿ ಬೇಕೇ?
ಏ ಇರಲ್ಲ, ನನ್ನ ಹೆಂಡ್ತಿ ಆಡ್ಲಿಲ್ಲ.
ಬೇಡ ಬೇಡ.
ನಗುವ ನಯನ ಮಧುರ ಮೌನ.
ಮುಖ ನೋಡ್ಗಳು ಹೆಂಗಾಗ್ಬಿಟ್ಟವೆ,
ಫ್ಯಾನ್ ಆಗ್ಬಿಟ್ಟಿದೆ ಫೇಸ್ ಎಲ್ಲ. ಬಿಡ್ರಿ.
ಸಪ್ಪೆ ಸಪ್ಪೆ ಆಗ್ಬಿಟ್ಟಿದೆ ಫೇಸ್ ಎಲ್ಲ.
ಕ್ಯಾಪ್ ಫೋಟೋಗೆ ఆప్షన్ దిగిడಣ.
ಫಸ್ಟೇ ಕಳಿಸ್ಬಿಡ, ನಿದ್ದೆ ಮಾಡೋ ರಾತ್ರಿ.
ಯಾವಾಗ ಎಲ್ಲಾದ್ರೂ ಮಳೆಗೆ ನೀರಿಗೆ ಹೋದ್ರು ನಾವು ಯಾರೋ ಫೋಟೋ ಹಿಡಿಯಕ್ಕಿರಲ್ಲ, ಇಸ್ಕೊಳ್ಳೆ. ಅವಳು ಎಂತ ಬರ್ಬೇಕು?
ತಗೊಂಡಾ? ಎಷ್ಟು ಕೊಟ್ಟೆ?
ಅಕ್ಕ.
ಚೆನ್ನಾಗಿರತ್ತಲ್ಲ ಗ್ಲಾಸಿಗೆ ಚುಚ್ಚುತ್ತದು.
ಚೆನ್ನಾಗಿದ್ದಾರೆ ಮೇಡಮ್, ನಮಗೊಂದು ಕೊಡಿ ಮೇಡಮ್.
ಕಾಲೆಲ್ಲ ಬಿದ್ದೋಗ್ಬಿಟ್ವು ನಮಗೆ ಇವತ್ತೆಲ್ಲ ಓಡಾಡಿ ಓಡಾಡಿ, ಆಮೇಲೆ ಎಣ್ಣೆ ಎಲ್ಲ ಬಿದ್ದು. ಇಲ್ಲಿ ನೋಡೆ. ಬಿಡ್ರಿ, ಅವಳಿಗೆ ತಿರ್ಗೋಕ್ಕೂ ಕಷ್ಟ.
10 ನಿಮಿಷ ಬೇಕೀಗ.
ಏ ಹಂಗಲ್ಲ, ಅವರು ಗೊತ್ತು ಕೇಳ್ರಿ ನಿಮ್ಮ ಭಟ್ರಿಗೆ.
ಅಣ್ಣ. ಎಲ್ಲಿ ಆನಂದಣ್ಣ?
ಏನ್ ಭಟ್ರೆ?
ಇವರೇ ಭಟ್ರು ಅಡುಗೆ ಮಾಡಿರೋದು. ಇದು ಏನಿದು?
ಕ್ಯಾನ್ಸಲ್.
ಪಾಯಸ.
ಅಲ್ವಾ? ಸಬ್ಬಕ್ಕಿ ಪಾಯಸ, ಸ್ಯಾವ್ಗೆ ಅಂಡ್ ಸಬ್ಬಕ್ಕಿ ಪಾಯಸ ಖಾಲಿ ಆಗಿದೆ. ನಾವು ಇವಾಗ ಬಂದಿದ್ದೀವಿ. ಸೊ ಇದೇನು? ಟೊಮೊಟೊ ಬಾತು.
ನನ್ನ ಮೇಲೆ ಹಣೆ ಕೇಳಿದ್ವಿ ಊಟ ಮಾಡಿ.
ಎಸ್, ಟೊಮೊಟೊ ಬಾತ್.
ದಯವಿಟ್ಟು ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ನೀವು ಎಲ್ಲರದು ಊಟ ಆಗೋವರೆಗೂ ಯಾವತ್ತೂ ಮಾಡ್ತೀವಿ.
ಎರಡು ಮಾಡ್ತಾರೆ, ವೆಜ್ ನಾನ್ ವೆಜ್.
ಯಾವ ಏರಿಯಾ ಬೇಕಾದ್ರು, ಅಥವಾ ಚಿಕ್ಕಬಳ್ಳಾಪುರ, ಕೋಲಾರ ಮಾತ್ರನಾ ಅಥವಾ ಬೆಂಗಳೂರು ಕೂಡ ಬರ್ತೀರಾ?
ಚಿಕ್ಕಬಳ್ಳಾಪುರ, ಬೆಂಗಳೂರು ಎಲ್ಲ ಎಲ್ಲಿದ್ರೆ ಅಲ್ಲಿ ನಾವು ರೆಡಿ ಮಾಡೋದಕ್ಕೆ.
ಓಕೆ, ವೆಜ್ ನಾನ್ ವೆಜ್ ಎರಡು ಮಾಡ್ತೀರಾ ಅಥವಾ ಬರೀ ವೆಜ್ ಮಾತ್ರ?
ವೆಜ್ಜು
ಪ್ಲೀಸ್ ದಯವಿಟ್ಟು ಯಾರೆಲ್ಲ ಬಸ್ನಲ್ಲಿ ಪ್ಯಾಕೇಜ್ ಬುಕ್ ಮಾಡಿಕೊಂಡು ಟ್ರಿಪ್ಗಳಿಗೆ ಬರ್ತೀರೋ ಎಲ್ಲರೂ ಎಂಜಾಯ್ ಮಾಡೋದನ್ನು ಕಲೀರಿ ಫಸ್ಟು. ಎಲ್ಲರೂ ಮಾತೆತ್ತಿದ್ರೆ ನಾವು ನಿದ್ದೆ ಮಾಡಬೇಕು, ನಮಗೆ ಸೌಂಡ್ ಆಗಲ್ಲ, ಕಮ್ಮಿ ಸೌಂಡ್ ಕೊಡಿ. ಯಾಕೆ ಬೇರೆಯವರೆಲ್ಲರೂ ಯಾರೂ ಎಂಜಾಯ್ ಮಾಡೋಕ್ಕೆ ಬಂದಿರಲ್ವಾ? ನೀವೆಲ್ಲರೂ ಮಲ್ಕೋಬೇಕು ಅನ್ನೋದೇ ಬರೋದಾದರೆ ನೀವು ಕಾರಲ್ಲೋ ಅಥವಾ ಟ್ರೈನಲ್ಲೋ ಎಲ್ಲಾದರೂ ಬೇರೆ ಸ್ಲೀಪಿಂಗ್ ಕೋಚ್ ಬುಕ್ ಮಾಡ್ಕೊಂಡು ನೀವು ಹೋಗಬೇಕು. ಪ್ಲೀಸ್ ದಯವಿಟ್ಟು ಯಾರಿಗೂ ಕೂಡ ಡಿಸ್ಟರ್ಬ್ ಮಾಡೋಕ್ಕೆ ಬರಬೇಡಿ. ಬಂದ ಮೇಲೆ ಎಲ್ಲರೂ ಎಂಜಾಯ್ ಮಾಡೋದಕ್ಕೆ ಬಿಡಿ. ಅಟ್ಲೀಸ್ಟ್ ನೀವು ಮಾಡಿಲ್ಲ ಅಂದರೂ ಬೇರೆಯವ್ರಿಗೆ ಎಂಜಾಯ್ ಮಾಡೋದಕ್ಕೆ ಬಿಡಿ.
ಬೆಳಗ್ಗೆ ಎಷ್ಟು ಗಂಟೆ ಆಯ್ತು ಹೇಳು? ಹೆಂಗ್?
ಎಲ್ಲ
ಬಾಯ್.
ರಮ್ಯಾ, ನಿನ್ ಫೋನ್ ಕೊಡು.
ನಂದ.